ಹಾಯ್ ಹಲೋ ನಮಸ್ಕಾರ, as usual this is yours Karthik. So ಶನಿವಾರದ ಶುಭಾಶಯಗಳು, ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಬಂದಿದ್ದೀನಿ ಅಂದರೆ ಏನಾದ್ರು ಸಮಾಚಾರಗಳಿದೆ. ಸೊ ಇವತ್ತಿನ ಸಮಾಚಾರ ಏನಪ್ಪ ಅಂತ ಅಂದರೆ, ಸೊ ಇದನ್ನು ತುಂಬ ಹಿಂದೆನೇ ಮಾತಾಡಬೇಕಿತ್ತು, ನನಗೆ ಆಗಿಲ್ಲ, ಟೈಮ್ ಇರಲಿಲ್ಲ ಅಥವಾ ಏನೋ ಕಾರಣಾಂತರಗಳಿಂದ. ಸೊ ನಮ್ಮ ಪ್ರದೀಪ್ ಈಶ್ವರ್ ಲುಚ್ಚ ಹುಚ್ಚ ಶಾಸಕ ಅಲಿಯಾಸ್ ಚಿಕ್ಕಬಳ್ಳಾಪುರದ ಶಾಸಕ ಅಲಿಯಾಸ್ ಎರಡು ನಾಲ್ಗೆ ಶಾಸಕ ಅವರು ಇದು ಯಾವುದು ಸಿದ್ದರಾಮಯ್ಯನ ವಿಷಯದಲ್ಲಿ ಹೇಳ್ತಾ ಹೋಗ್ತಾರೆ. ಏನಂತ, ನಮಗೆ ತುಂಬ ಚೆನ್ನಾಗಿ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ ನಮ್ಮ deputy C M C M ಅಂತ ಹೇಳ್ತಾರೆ. ನಾನು ಇದು ಎಲ್ಲಿಂದ ಸಂಸ್ಕಾರ ಏನು ಅಂತ ಸುಮ್ಮನೆ ಹಂಗೆ ತಿರುವಾಗ್ತೆ, ಯಾವ ರೀತಿ ಸಂಸ್ಕಾರನಪ್ಪ ಬೇರೆ ಏನಾರು ನಮಗೆ ಗೊತ್ತಿಲ್ಲದೆ ಇರಂಗೆ ಹೇಳ್ಕೊಟ್ಟವ್ರ ಅಂತ. ಯಾವುದೂ ಇಲ್ಲ. ಬಟ್ ಪ್ರದೀಪ್ ಈಶ್ವರ್, ನಾನು ನಿಮ್ಗೆ ಹೇಳೋದು, ಹೌದಪ್ಪ ನಿಮ್ಮ deputy C M C M ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ಆದ್ರೂ ಪಾಪ ನಿಮ್ಮ deputy C M nut bolt tight ಮಾಡ್ತೀನಿ ಅಂತ ಅಂತಾರೆ. ಹೌದಪ್ಪ, ನಿಮ್ಮ deputy C M C M ನಿಮಗೆ ಸಂಸ್ಕಾರನ ತುಂಬ ಹರಿಸಿದ್ದಾರೆ, ಆದರೂ ಪಾಪ ವೇದಿಕೆ ಮೇಲೆ ಡಿ ಸಿಗೆ ಏಕವಚನದಲ್ಲಿ ಮಾತಾಡ್ತಾರೆ. ಸೊ ಪ್ರದೀಪ್ ಈಶ್ವರ್, ಇದೇನಾ ನಿಮ್ಮ ಸಂಸ್ಕಾರ? ಹೌದಪ್ಪ, ನಿಮ್ಮ ಡೆಪ್ಟಿ ಸಿ ಎಮ್ಮು ತುಂಬ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ಆದರೂ ತೂರಾಡ್ಕೊಂಡು ಹಾರಾಡ್ಕೊಂಡು ಮೇಕೆದಾಟು ಹೋರಾಟನ ತೂರಾಡ್ಕೊಂಡು ಹಾರಾಡ್ಕೊಂಡು ಪದೇ ಪದೇ ಮಾಡಿ ಮುಗಿಸಿದ್ರು. ಹೌದಪ್ಪ, ನಿಮ್ಮ ಸಿ ಎಮ್ಮು ನಿಮಗೆ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ಆದ್ರೂ ತುಂಬಿದ ಸಭೆಯಲ್ಲಿ ಹೆಣ್ಮಕ್ಳು ರೌಕೆನ ತೆಗೆದ್ರು. ಹೌದಪ್ಪ, ನಿಮ್ಮ ಡೆಪ್ಟಿ ಸಿ ಎಮ್ ನಿಮ್ಮ ಸಮಾಜವಾದ ನಾಯಕ ಸಿದ್ದರಾಮಯ್ಯನವರು ನಿಮಗೆ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ, ಆದ್ರೂ ಪಾಪ ಹದಿನಾಲ್ಕು ಸೈಟ್ನ ದಲಿತರು ಭೂಮಿ ನಂದಲ್ಲ ನಂದಲ್ಲ ನಂದು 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 ನಂದಲ್ಲ ನಂದಲ್ಲ ಅಂತ ಹಂಗೂ ಹಿಂಗೂ ಮಾಡಿ ವಾಪಸ್ ಕೊಟ್ಟರು. ಅಪ್ಪ ಪ್ರದೀಪ್ ಈಶ್ವರ, ನಿಮಗೆ ನಾಚಿಕೆ ಆಗಲ್ವಾ? ಸಂಸ್ಕಾರದ ಪದ ಅರ್ಥ ಆಗಲ್ವಾ ನಿಮಗೆ? ಆಯಿತು, ಈಗ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ, yes we are very proud. ಅವ್ರು ಹೇಳಿರೋದು ನಿಜ, ನಾವೆಲ್ಲ ಹೇಳಿದ್ರೆ ಅದು ಸುಮ್ಮನೆ ಏನೋ ಇದು ಅದು ಅಂತ ಇದಾಗುತ್ತೆ. ಆಮೇಲೆ ಇವತ್ತು ಹೇಳ್ತಿದ್ದೀನಲ್ಲಪ್ಪ, ಜನಗಳಿಗೆ ತೊಂದರೆ ಕೊಟ್ಟಿರೋದಕ್ಕೆ ನಿಮ್ಮ ಸಿದ್ದರಾಮಯ್ಯನವ್ರಿಗೆ ಕಾಲು ಮುರಿದೋಗಿರೋದು ಮುರಿದೋಗಿರೋದು ಮುರಿದೋಗಿರೋದು. ಸೊ ಪ್ರದೀಪ್ ಈಶ್ವರ್, ನಿಮ್ಮಂಥ ಸಂಸ್ಕಾರನೂ ಬೇಡ ನಮಗೆ, ನಿಮ್ಮ ಡೆಪ್ಟಿ ಸಿ ಎಮ್ ಅವ್ರ ಸಂಸ್ಕಾರನೂ ಬೇಡ. ಈಗೇನೋ ಹನಿ ಟ್ರ್ಯಾಪ್ ಸೂತ್ರಧಾರರು ಅಂತಾರೆ, ಆ ಸಂಸ್ಕಾರನೂ ಬೇಡ ನಮಗೆ. ಇನ್ನು ಸಿದ್ದರಾಮಯ್ಯನವ್ರದ್ದು ಸಂಸ್ಕಾರ ತಗೊಬಿಟ್ರೆ ಅಯ್ಯೋ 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 ಅಯ್ಯೋ, ಯಾವ ಗೌಡ ಯಾವ ರಾಜ, ಅಯ್ಯಯ್ಯಪ್ಪ ಯಾವ ಏಕವಚನ ಇದು. ಆಯಿತು, ನಾವು ಹಳ್ಳಿಯವರೇನೆ, ಅದೇ ಹೇಳೋ ರೀತಿಲಿ ಆ ಮುಗ್ಧತೆಯಲ್ಲಿ ಗೊತ್ತಾಗುತ್ತೆ. ಎಪ್ಪತ್ತು ಲಕ್ಷ ವಾಚ್ ಹಾಕೋಬಿಟ್ಟು ಆ ವಾಚ್ಗೂ ತನಿಖೆನೂ ಇಲ್ಲ, ಡೂಪ್ಲಿಕೇಟ್ನ ಅಲ್ಲಿ ಇಡ್ಸೋರಲ್ಲ, ಹಂಗೆ ಅನ್ಕೊಬಿಟ್ಟಿದ್ಯಪ್ಪ ಪ್ರದೀಪ್ ಈಶ್ವರ್ ಸಂಸ್ಕಾರ ಅಂದರೆ. ಅಟ್ಲೀಸ್ಟ್ ನೀನು ಕುಮಾರಸ್ವಾಮಿ ದೇವೇಗೌಡರು ಅವ್ರದ್ದೆಲ್ಲ ಬೇಡ, ನಿಮ್ಮ ಪಕ್ಷದಲ್ಲೇ ಇದ್ದಂಥ ಎಸ್ ಎಂ ಕೃಷ್ಣ ಅವ್ರನ್ನ ಹೋಗ್ಬಿಟ್ಟು ಅವರ ನಡವಳಿಕೆ, ಅವರು ಹೇಗೆ ಮಾತಾಡ್ತಿದ್ರು ಹೋಗಿ ಕಲ್ತ್ಕೊಳ್ಳಿ. ನಿಮ್ಮ ಪಕ್ಷದಲ್ಲೇ ಇದ್ದಂಥ ನನ್ನ ಹಿರಿಸಾವೆ ಅಣ್ಣಯ್ಯ ಅವ್ರ ಹತ್ರ ಅವರಿಲ್ಲ, ಇವಾಗೆಲ್ಲ ಕಾಲ್ವಾಗಿದ್ದಾರೆ, ಅಟ್ಲೀಸ್ಟ್ ಅವ್ರು ಹೇಗಿದ್ರು ಏನು ಎತ್ತ ಅಂದ್ಬಿಟ್ಟು ಹೋಗಿ ಕಲ್ತ್ಕೊಳ್ಳಿ, ಆಯಿತಾ? ಅದನ್ನು ಬಿಟ್ಬಿಟ್ಟು ನಿಮ್ಮ ಪಕ್ಷದಲ್ಲೇ ಇರ್ತಕ್ಕಂಥ ಯಾರಪ್ಪ ಕಿಮ್ಮನೆ ರತ್ನಾಕರ್ ಅಂತ ಇದ್ದಾರೆ, ಮಂತ್ರಿ ಆಗಿದ್ರು, ಅವ್ರ ಹತ್ರ ಹೋಗ್ಬಿಟ್ಟು ನಡವಳಿಕೆಗಳನ್ನ ಕಲ್ತ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ನಿಮ್ಮ ನೀವು ನಿಮ್ಮ ರಮೇಶ್ ಕುಮಾರು, ಆ ಕೊತ್ತೂರು ಮಂಜು, ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ದಯವಿಟ್ಟು ನಿಮ್ಮಂಥವ್ರ ಬಾಯಲ್ಲಿ ಸಂಸ್ಕಾರದ ಪದ ಬರಬಾರ್ದು. ಸೊ ಸ್ನೇಹಿತರೆ, ಇದೇ ಇವ ಈ ಹೊತ್ತಿನ ಸಮಾಚಾರ. ನಮಸ್ಕಾರ.